ಅವಳಿ ನಗರದಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಸಾಕಷ್ಟು ತಯಾರಿಯನ್ನು ನಾವು ಮಾಡಿಕೊಂಡಿದ್ದೇವೆ. ಅದರಲ್ಲಿ ನಾವು ಮುಖ್ಯವಾಗಿ ರೌಡಿ ಶೀಟರ್ಸ್ ಪೆರೇಡ್ ಇರ್ಬೋದು ಮತ್ತು ರೌಡಿ ಶೀಟರ್ಗಳ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣ ದಾಖಲು ಮಾಡಿಕೊಳ್ಳುವಂಥದ್ದು, ಗಡಿಪಾರು ಮತ್ತು ಗೂಂಡಾ ಆ್ಯಕ್ಟ್ ಕಾಯ್ದೆಯನ್ನು ಜಾರಿ ಮಾಡುವಂಥದ್ದು, ಅದೇ ರೀತಿ ವಿವಿಧ ಇಲಾಖೆಯ ಜೊತೆ ಮತ್ತು ಗಜಾನನ ಮಂಡಳಿ ಆಯೋಜಕರ ಜೊತೆ ಮತ್ತು ಪ್ರತಿ ಪೆಂಡಾಲ್ಗೆ ನಮ್ಮ ಅಧಿಕಾರಿಗಳು ಭೇಟಿ ನೀಡುವಂಥದ್ದು, ಮತ್ತು ಪ್ರತಿಯೊಂದು ಏರಿಯಾದಲ್ಲಿ ಫುಟ್ ಪೆಟ್ರೋಲಿಂಗ್ ಮಾಡೋದ್ರ ಮುಖಾಂತರ ಸಾರ್ವಜನಿಕರಿಗೆ ಒಂದು ಸುರಕ್ಷತೆ ಭಾವನೆಯನ್ನು ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ವಿವಿಧ ಧಾರ್ಮಿಕ ಮುಖಂಡರು ಯಾರಿದ್ದಾರೆ ಅವ್ರನ್ನ ಭೇಟಿ ಮಾಡಲಾಗಿದೆ. ಗಜಾನನ ಮಂಡಳಿ ಆಯೋಜಕರು, ಅದೇ ರೀತಿ ಈದ್ ಮಿಲಾದ್ ಎಲ್ಲೆಲ್ಲಿ ಪ್ರೊಸೆಷನ್ ಹೋಗುತ್ತೆ, ಆ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಮುಂದುವರೆದು ನಾವು ಲೈಟಿಂಗ್ ಫೆಸಿಲಿಟಿ ಇರ್ಬೋದು, ರೋಡ್ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಥರದ್ದು, ಮತ್ತು ಎಲ್ಲಿ ಡೈವರ್ಷನ್ ಬೇಕಿದೆ, ಅದ್ರ ಜೊತೆಗೆ ಅತಿ ಮುಖ್ಯವಾಗಿ ಒಂದು ಸೇಫ್ಟಿ ಐಲ್ಯಾಂಡ್, ಆ ಒಂದು ಕ್ರೌಡಲ್ಲಿ ಇರುವಂತಹ ಹೆಣ್ಮಕ್ಳು ಅಥವಾ ವಯಸ್ಸಾದಂಥವ್ರು ಮಕ್ಕಳು ಅವ್ರಿಗೇನಾದರೂ ಅಲ್ಲಿ ಸುಸ್ತಾದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದಂತೆ ಒಂದು ಸೇಫ್ಟಿ ಐಲ್ಯಾಂಡ್ಗಳನ್ನು ಕೂಡ ನಾವು ಕಾರ್ಪೊರೇಷನ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಅದರ ಒಂದು ಭಾಗವಾಗಿ ಇವತ್ತು ನಾವು ಯಾರು ಡ್ರಗ್ ಪೆಡ್ಲರ್ಸ್ ಮತ್ತು ಕನ್ಸ್ಯೂಮರ್ಸ್ ಇದ್ದಾರೆ ಅವ್ರುಗಳ ಒಂದು ಪೆರೇಡನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಕಳೆದ 1.5 ವರ್ಷದಲ್ಲಿ, 1 ವರ್ಷ 2 ತಿಂಗಳು ಸಮಯದಲ್ಲಿ ನಾನು ಬಂದಾಗಿಂದ ಸುಮಾರು 1800ಕ್ಕೂ ಹೆಚ್ಚು ಜನ ಸಸ್ಪೆಕ್ಟೆಡ್ ಡ್ರಗ್ ಕನ್ಸ್ಯೂಮರ್ಸ್ ಯಾರಿದ್ದಾರೆ ಅವ್ರನ್ನ ವಶಕ್ಕೆ ತೊಗೊಂಡು ಅವ್ರಿಗೆ ತಪಾಸಣೆಯನ್ನು ಮಾಡಲಾಗಿದೆ. ಅದರಲ್ಲಿ ಸುಮಾರು 900ಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದದ ಹಿನ್ನೆಲೆಯಲ್ಲಿ 200ಕ್ಕೂ ಹೆಚ್ಚು ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ಕನ್ಸ್ಯೂಮರ್ಸ್ ಮೇಲೆ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಆಮೇಲೆ ಪೆಡ್ಲರ್ಸ್ ಲೆಕ್ಕದಲ್ಲಿ ನೋಡೋದಾದರೆ ಸುಮಾರು 90 ಪೆಡ್ಲಿಂಗ್ ಪ್ರಕರಣಗಳನ್ನು ನಾವು 24 ಮತ್ತು 25 ಸಾಲಿನಲ್ಲಿ ದಾಖಲು ಮಾಡ್ಕೊಂಡಿದ್ವಿ. ಸುಮಾರು
ಎಷ್ಟು ಸರ್ ಕೇಸ್ ಎಷ್ಟಾಗಿದೆ?
ಕೇಸು 24 ಮತ್ತು 25 ಎರಡು ವರ್ಷಗಳು ಸೇರಿ ಪೆಡ್ಲರ್ಸ್ ಮೇಲೆ ಸುಮಾರು 80ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲು ಮಾಡ್ಕೊಂಡಿದ್ವಿ. ಅದರಲ್ಲಿ 250ಕ್ಕೂ ಹೆಚ್ಚು ಜನ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡು ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮ ಕೈಗೊಂಡಿದ್ದೇವೆ. ಮತ್ತು ಈ ವರ್ಷದಲ್ಲಿ ನಾವೇನು ಗಡಿಪಾರು ಮಾಡಿದ್ದೀವಿ, 105 ಜನರನ್ನು ನಾವು ಗಡಿಪಾರು ಮಾಡಿದ್ದೇವೆ. ಆ 105 ಜನರಲ್ಲಿ 19 ಜನ ಯಾರು ಡ್ರಗ್ ಪೆಡ್ಲರ್ಸ್ ಇದ್ದರು ಅವ್ರುಗಳು ಅನ್ನುವಂಥದ್ದು ಒಂದು ವಿಶೇಷ. 19 ಜನ ಡ್ರಗ್ ಪೆಡ್ಲರ್ಸನ್ನು ನಾವು ಗಡಿಪಾರು ಆದೇಶ ಮಾಡಿ ದೂರ ದೂರದ ಜಿಲ್ಲೆಗೆ ಕಳಿಸಿದ್ದೇವೆ. ಇದೊಂದು ನಿರಂತರ ಪ್ರಕ್ರಿಯೆ.
ಕೇವಲ ತಪಾಸಣೆ ಮಾಡುವಂಥದ್ದು, ಅವ್ರನ್ನ ಟೆಸ್ಟ್ ಮಾಡಿಸುವಂಥದ್ದು, ಅವ್ರ ಮೇಲೆ ಕ್ರಮ ತೊಗೊಳ್ಳುವಂಥದ್ದು ಒಂದು ಕಡೆ ಆದರೆ, ಅವರ ಪೋಷಕರನ್ನು ಕರೆಸಿ ಅವ್ರ ಮಕ್ಕಳು ಯಾವ ರೀತಿ ಸಮಸ್ಯೆಗೆ ಎದುರಾಗಿದ್ದಾರೆ ಅನ್ನೋಂಥದ್ರ ಬಗ್ಗೆ ಮಾಹಿತಿಯನ್ನು ಕೊಡುವಂಥ ಕೆಲಸ ಕೂಡ ಮಾಡಲಾಗಿದೆ. ನಮ್ಮ ಡಿಮ್ಹ್ಯಾನ್ಸ್ ಇರ್ಬೋದು, ಕಿಮ್ಸ್ ಇರ್ಬೋದು ಸೇರಿದಂತೆ ಬೇರೆ ಕೆಲವು ಖಾಸಗಿ ಆಸ್ಪತ್ರೆಯಿಂದ ಕೂಡ ನಾವು ನುರಿತ ವೈದ್ಯರು ಮತ್ತು ಕನ್ಸಲ್ಟೆಂಟ್ಸ್ನ ಕರೆಸಿ ಅವ್ರುಗಳ ಕಡೆಯಿಂದ ನಾವು ಯಾರು ಕನ್ಸ್ಯೂಮರ್ಸ್ ಇದ್ದಾರೆ ಮತ್ತು ಅವ್ರ ಪೋಷಕರಿದ್ದಾರೆ ಅವರಿಗೆ ಕೌನ್ಸಿಲಿಂಗ್ ಮಾಡಿಸುವಂಥ ಕೆಲಸ ಕೂಡ ಮಾಡಿದ್ದೇವೆ. ಒಟ್ಟಾರೆಯಾಗಿ ಗೌರಿ ಗಣೇಶ ಈದ್ ಮಿಲಾದ್ ಹಬ್ಬದಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ ಮತ್ತು ಜನ ತುಂಬ ಕ್ರೌಡ್ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಪೆಡ್ಲರ್ಸ್ ಅಥವಾ ಕನ್ಸ್ಯೂಮರ್ಸ್ ಏನಾದರೂ ಬಂದು ಅಲ್ಲಿ ಯಾವುದಾದ್ರು ಅನುಚಿತವಾಗಿ ನಡ್ಕೊಳ್ಳೋವಂಥದ್ದು ಅಥವಾ ಯಾವುದೇ ಬೇರೆ ರೀತಿ ಗಲಾಟೆ ಗದ್ದಲ ಮಾಡುವಂಥದ್ದು ಅದು ಯಾವುದು ಇರಬಾರ್ದು ಅನ್ನೋದ್ರ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ಸ್ ಮತ್ತು ಈ ಡ್ರಗ್ ಪೆಡ್ಲರ್ಸ್ ಕನ್ಸ್ಯೂಮರ್ಸ್ ಅವರ ಒಂದು ಪೆರೇಡನ್ನು ಮಾಡಲಾಗ್ತದೆ.
ಇವ್ರಿಗೆ ಮತ್ತೇನತ್ತೆ?
ಎಷ್ಟು ಜನ ಸರ್ ಇವತ್ತು?
ನಮ್ಮಲ್ಲಿ ಒಟ್ಟು ಸುಮಾರು 900ಕ್ಕೂ ಹೆಚ್ಚು ಜನ ಐಡೆಂಟಿಫೈಡ್ ಡ್ರಗ್ ಪೆಡ್ಲರ್ಸ್ ಮತ್ತು ಕನ್ಸ್ಯೂಮರ್ಸ್ ಇದ್ದಾರೆ. ಅದರಲ್ಲಿ ಭಾಳ ಹೆಚ್ಚು ಜನ ಅಂದರೆ ಮೋರ್ ದೆನ್ 800 ಆಡ್ ಮೆಂಬರ್ಸು ಕನ್ಸ್ಯೂಮರ್ಸೇ. ಅವರು ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಪಾಸಿಟಿವ್ ಬಂದಿದ್ದರು. ಒಟ್ಟಾರೆಯಾಗಿ ಅವರೆಲ್ಲರ ಸಂಖ್ಯೆಯನ್ನು ಸೇರಿ ಸುಮಾರು 400 ಜನರನ್ನು ಇವತ್ತು ಈ ಒಂದು ಪೆರೇಡ್ಗೆ ಕರೆತರಲಾಗಿದೆ. ಮತ್ತು ಈ ಪೆರೇಡ್ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಥರ ಪೆರೇಡಿಗೆ ಕರ್ಕೊಂಡು ಹೋಗ್ತಾರೆ ಅಂದ ತಕ್ಷಣ ಸಾಕಷ್ಟು ಜನ ಅವರವರಲ್ಲೇ ಮಾಹಿತಿ ಪಡ್ಕೊಂಬಿಟ್ಟು ಅಬ್ಸ್ಕೊಂಡಾಗುವಂಥದ್ದಾಗುತ್ತೆ. ಯಾರ್ಯಾರು ಈ ಒಂದು ಪೆರೇಡಲ್ಲಿ ಬಂದಿಲ್ಲ ಅವ್ರನ್ನ ಪ್ರತ್ಯೇಕವಾಗಿ ಪೊಲೀಸ್ ಠಾಣೆಗೆ ಕರೆಸ್ಬಿಟ್ಟು ಅವ್ರಿಗೆ ಯಾವುದೇ ರೀತಿ ಚಟುವಟಿಕೆಯಲ್ಲಿ ತೊಡಕಬಾರ್ದು ಅನ್ನುವಂಥದ್ದು ತಾಕೀತು ಮಾಡೋಂಥ ಕೆಲಸ ಕೂಡ ಆಗುತ್ತೆ.
ಮತ್ತೆ ಮತ್ತೆ ಟೆಸ್ಟ್ ಏನಾದ್ರು?
ಈ ಪರೇಡ್ ನಂತರ ಏನೋ ಮೆಡಿಕಲ್ ಚೆಕಪ್ ಏನಾದ್ರು ಮಾಡೋದು?
ಅದು ಕಂಟಿನ್ಯೂಸ್ ನಡೆಯುತ್ತೆ. ಇವಾಗ ಬಂದಂಥವ್ರನ್ನೂ ಕೂಡ ಒಂದು ಟೆಸ್ಟ್ ಮಾಡಿಸ್ಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ, ಮಾಡ್ತಾರೆ ಅದನ್ನು ಕೂಡ.
ಓಲ್ಡ್.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.